Hi, hello guys, welcome back to my YouTube channel, Ashwini Dinesh 143 YouTube channel. ಇವತ್ತು ಮಂಗಳವಾರ, ಶ್ರಾವಣದ ಮೂರನೇ ಮಂಗಳವಾರ. ಸೊ ಅದಕ್ಕೋಸ್ಕರ ಇವತ್ತು ಮೂರನೇ ವಾರದ ಮಂಗಳಗೌರಿ ಪೂಜೆನ ಮಾಡಬೇಕು. ಹಾಗೆಯೇ ಇವತ್ತು ನಾನು ನಿಮಗೆ ತೆಂಗಿನಕಾಯಿ ಪಾಯಸ ಅಥವಾ ಕೊಬ್ಬರಿ ಪಾಯಸನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ಇದನ್ನು ಮಾಡ್ಕೋಬಹುದು. ದೇವರ ನೈವೇದ್ಯಕ್ಕೂ ಕೂಡ ಇದು ಶ್ರೇಷ್ಠವಾದದ್ದು. ತುಂಬ ಪೂಜೆಗಳಲ್ಲಿ ದೇವರ ನೈವೇದ್ಯಕ್ಕಾಗಿಯೇ ಇದನ್ನು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮಂಗಳಗೌರಿ ಪೂಜೆಗೆ ಈ ನೈವೇದ್ಯನ ತಯಾರಿಸ್ತಾ ಇದ್ದೀನಿ. ಇವತ್ತು ಕೂಡ ನನ್ನ ಮಗಳು ಸ್ಕೂಲಿಲ್ಲ. ಸೊ ಮಕ್ಕಳು ಸ್ಕೂಲಿಗೆ ಹೋದಾಗ ಬೇಗ ಕೆಲಸಗಳಾಗೋಗ್ಬಿಡ್ತವೆ. ಅವ್ರ ಮನೇಲಿದ್ದಾಗ ಬೇಗ ಬೇಗ ಕೆಲಸಗಳೇ ಆಗೋದಿಲ್ಲ. ಓಕೆ, ಬನ್ನಿ ಇವಾಗ ನಾನು ನಿಮಗೆ ನಾನು ಯಾವ ರೀತಿ ಕೊಬ್ಬರಿ ಪಾಯಸನ ಮಾಡಿದೆ ಅಂತ ತೋರಿಸ್ತೀನಿ. ಸೊ ನೋಡಿ, ನಮ್ಮ ಮನೆಯವರು ಕೊಬ್ಬರಿದು ಸಿಪ್ಪೆ ಎಲ್ಲ ತೆಗೆದುಕೊಡಿ ಅಂತ ಕೊಟ್ಟಿದ್ದೀನಿ. ಸೊ ಸಿಪ್ಪೆನೆಲ್ಲ ತೆಗೆದು ಕೊಡ್ತಾ ಇದ್ದಾರೆ. ಅವರು ಸಿಪ್ಪೆನೆಲ್ಲ ತೆಗೀಲಿ, ಅಷ್ಟರೊಳಗೆ ನಿಮಗೆ ಪೂಜೆ ತೋರಿಸ್ಬಿಡ್ತೀನಿ. ಬೆಳಗ್ಗೆನೇ ಬೇಗ ಎದ್ದು ತಲೆ ಸ್ನಾನ ಮಾಡಿ ಪೂಜೆನ ಮುಗಿಸಿದ್ದೆ. ಯಾವುದೇ ಪೂಜೆ ಆಗಲಿ ಬಿಸಿಲು ಬೀಳೋದಕ್ಕಿಂತ ಮುಂಚೆನೇ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನು ಬೇರೆ ಕೆಲಸ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತ ಫಸ್ಟ್ ಪೂಜೆನ ಮಾಡಿದೆ. ಬನ್ನಿ ಇವಾಗ ಕೊಬ್ಬರಿ ಪಾಯಸ ಯಾವ ರೀತಿ ಮಾಡೋದು ನೋಡೋಣ. ಸೊ ನೋಡಿ, ಈ ಥರ ಕೊಬ್ಬರಿ ಸಿಪ್ಪೆನ ನೀಟಾಗಿ ತೆಗಿಬೇಕು. ಈ ಥರ ಮನೆಯವ್ರು ನೋಡಿ ನೀಟಾಗಿ ಸಿಪ್ಪೆ ತೆಗ್ದಿದ್ದಾರೆ. ಸಿಪ್ಪೆನ ತೆಗೆದಾದ್ಮೇಲೆ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕು. ಇಲ್ಲಾಂದರೆ ಮಿಕ್ಸಿ ಮಾಡಿದಾಗ ಸರಿಯಾಗಿ ಸಣ್ಣಗಾಗಿರಲ್ಲ. ಸೊ ನೋಡಿ, ಇವಾಗ ನಾನು ಮಿಕ್ಸಿ ಜಾರ್ಗೆ ಕಟ್ ಮಾಡಿರುವಂತಹ ಕೊಬ್ಬರಿನೆಲ್ಲ ಹಾಕ್ಕೋತಾ ಇದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಕೊಬ್ಬರಿ ಬೇಕಾಗುತ್ತೆ. ಸೊ ಕಡಿಮೆ ಜನ ಇದ್ದರೆ ಕಡಿಮೆ ಕೊಬ್ಬರಿನ ಹಾಕ್ಕೋಬೋದು. ನಾನು ನಮ್ಮನೆ ಎಲ್ಲರಿಗೂ ಕರೆಕ್ಟ್ ಆಗೋಷ್ಟು ಕೊಬ್ಬರಿನ ತಗೊಂಡಿದ್ದೆ. ನೋಡಿ, ಈ ಥರ ಸಣ್ಣಗಾಗಿರಬೇಕು. ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಮಿಕ್ಸಿ ಮಾಡಿದ್ರೆ ಈ ರೀತಿ ಸಣ್ಣಗಾಗುತ್ತೆ. ಸಣ್ಣಗಾದರೆ ಪಾಯಸ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬಾಯಿಗೆ ಕೊಬ್ಬರಿ ಸ್ಮೂತಾಗಿ ಸಿಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು.
ಇವಾಗ ನೆಕ್ಸ್ಟ್ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡಾದಮೇಲೆ ಇದಕ್ಕೆ ಒಂದು 2 ಕಪ್ ಆಗೋವಷ್ಟು ಹಾಲನ್ನು ಹಾಕ್ಕೋಬೇಕು. ನಾನು ಇವಾಗ 2 ಕಪ್ಪಿನಷ್ಟು ಹಾಲನ್ನು ಹಾಕ್ಕೋತಾ ಇದ್ದೀನಿ. ಹಾಲನ್ನ ಹಾಕ್ಕೊಂಡಾದಮೇಲೆ ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇವಾಗ ನೆಕ್ಸ್ಟ್ ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು. ಗೋಡಂಬಿ ದ್ರಾಕ್ಷಿನ ನೀವು ತುಪ್ಪದಲ್ಲಿ ಹುರಿದ್ಬಿಟ್ಟಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇ ಡೈರೆಕ್ಟಾಗಿ ಸಣ್ಣಗೆ ಹೆಚ್ಚಿ ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ಹಾಲು ಕಾಯ್ತಾ ಇದೆ. ಸೊ ಇದಕ್ಕೆ ನಾನಿವಾಗ ಮಿಕ್ಸಿ ಮಾಡಿರುವಂತಹ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದ್ಬಿಟ್ಟು ಸ್ವಲ್ಪ ಮಂದಗಾಗೋ ಥರ ಕುದಿಬೇಕು ಅದು. ಇಲ್ಲ ಅದು ನೀರು ಥರ ಇತ್ತು ಅಂತಂದರೆ ನೀವು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಆವಾಗ ಇದು ಸ್ವಲ್ಪ ಮಂದಗಾಗುತ್ತೆ. ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಇದು ಸ್ವಲ್ಪ ಮಂದಗಾಗುತ್ತೆ. ಅಕ್ಕಿ ಹಿಟ್ಟು ಇಲ್ಲ ಅಂದರೂ ಪರವಾಗಿಲ್ಲ, ಅಕ್ಕಿನ ಸ್ವಲ್ಪ ಹೊತ್ತು ನೆನೆ ಇಟ್ಬಿಟ್ಟು ಮಿಕ್ಸಿನಲ್ಲಿ ನೀವೇನು ಕೊಬ್ಬರಿನ ಮಿಕ್ಸಿ ಮಾಡ್ಕೋತೀರಲ್ಲ ಅದರಲ್ಲಿನೇ ಸ್ವಲ್ಪ ಅಕ್ಕಿಯನ್ನು ಹಾಕ್ಬಿಟ್ಟು ಮಿಕ್ಸರ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಬೋದು. ನೋಡಿ, ಇವಾಗ ಇದಕ್ಕೆ ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ಸೊ ಸಕ್ಕರೆನೂ ಕೂಡ ಅಷ್ಟೇ, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೋಬೇಕು. ಕಡಿಮೆ ಅಂದರೆ ಕಡಿಮೆ ಸ್ವೀಟ್ ಬೇಕು ಅಂದರೆ ಕಡಿಮೆ ಸಕ್ಕರೆ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಸ್ವೀಟ್ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಸಕ್ಕರೆನ ಹಾಕ್ಕೊಳ್ಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಹಿಟ್ಟು ಹಾಕಿದ್ರಿ ಅಂತಂದರೆ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಏಕೆಂದರೆ ಇದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಕೈ ಆಡ್ತಾ ಇರಬೇಕು. ಇವಾಗ ಇದಕ್ಕೆ ನಾನು ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೋತಾ ಇದ್ದೀನಿ. ನಾನು ಡೈರೆಕ್ಟಾಗಿ ಹಾಗೇನೆ ಕಟ್ ಮಾಡಿಬಿಟ್ಟು ಹಾಕ್ಕೋತಾ ಇಲ್ಲ, ನಾನು ತುಪ್ಪದಲ್ಲಿ ಇದನ್ನು ಹುರ್ಕೊಂಡಿದ್ದೆ. ತುಪ್ಪದಲ್ಲಿ ಹುರಿದು ಬಿಟ್ಟು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಾಗುತ್ತೆ. ಇವಾಗ ಇದನ್ನು ಹಾಗೇನೆ ಕೈ ಆಡ್ತಾ ಇರಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ನಾನಿದಕ್ಕೆ ಬಾದಾಮಿ ಪೌಡರ್ನ ಹಾಕ್ತಾ ಇದ್ದೀನಿ. ಬಾದಾಮ್ ಪೌಡರ್ನ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಕೂಡ ಹೆಚ್ಚಾಗುತ್ತೆ. ನೋಡಿ, ಫೈನಲಿ ಇವಾಗ ಇದು ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ಈಸಿಯಾಗಿ ಕೂಡ ಇದನ್ನು ಮಾಡ್ಕೋಬಹುದು. ನಾನು ತುಂಬ ಸಲನ ಇದನ್ನು ಮಾಡಿದ್ದೀನಿ. ದೇವರ ನೈವೇದ್ಯಕ್ಕೂ ಇದು ತುಂಬಾ ಶ್ರೇಷ್ಠವಾದದ್ದು. ಏನಕ್ಕಂದರೆ ಇದು ಕಾಯಲ್ಲಿ ಮಾಡಿರೋದ್ರಿಂದ ತುಂಬಾ ಶ್ರೇಷ್ಠವಾದದ್ದು.
ನೋಡಿ ಫ್ರೆಂಡ್ಸ್, ಚಿಕ್ಕ ಮಗುವಾಗಿದ್ದಾಗ ಬಾಟಲ್ ಕೊಟ್ಟಿದ್ದು, ಇನ್ನೂ ಬಾಟಲ್ ಬಿಡ್ತಾ ಇಲ್ಲ. ಬಾಟಲ್ ಬಿಡಲ್ವಾ? ಹಾ, ಇನ್ನ ಎಷ್ಟು ದಿನ ಕುಡಿತೀಯ ಬಾಟಲಲ್ಲಿ? ದೊಡ್ಡೋಳಾಗೋರ್ಗುನಾ? ಹ್ಮ್.
ಸಣ್ಣ ಮಗಳು.
ಹಾ?
ಸಣ್ಣ ಮಗಳು.
ನೀ ಚಿಕ್ಕೋಳ ಇನ್ನು. ಹಾ, ಅದಕ್ಕೆ ಕುಡಿತಾ ಇದೀಯಾ? ಹೇಳ, ಸರಿಗಮ್ಮ ಹೇಳು. ಹೇಳ ಚಿನ್ನಿ, ಹೇಳ ಬಂಗಾರಿ, ಹೇಳು ಹೇಳು, ಬೇಗ ಹೇಳು. ಹಿಂಗೆ ಹಿಂಗೆ ರಾಗವಾಗಿ ಹೇಳ್ತೀಯ ನೀನು? ಹೇಳು, ಹೇಳಮ್ಮ. ಜೋರಾಗಿ ಹೇಳ್ಬೇಕು, ಎಲ್ರಿಗೂ ಕೇಳೋ ಥರ. ಇವಾಗ ಹೇಳು, ಬಿಡು ಬಾಟಲ್. ಓಡೋಗ್ಬಿಡ್ತಾರೆ ಎಲ್ಲರೂ. ನಿನ್ ಸಾಂಗ್ ಕೇಳಿದ್ರೆ ಓಡೋಗ್ಬಿಡ್ತಾರೆ.
ಅಲ್ಲ ಅಲ್ಲ.
ಹಾ.
ಮಿಸ್ಸು ಜೋರ ಹೇಳ್ತದ.
ಅವ್ರು ಜೋರಾಗಿ ಹೇಳಿ, ನೀನ್ ನಿಧಾನ ಹೇಳು. ಹೇಳ್ತೀಯಲ್ಲ, ಹೇಳು ಕಣ್ ಮುಚ್ಕೊಂಡು. ಜೋರಾಗಿ ಹೇಳ್ಬೇಕು, ನಿಧಾನ ಹೇಳ್ಬೇಕು. ಹೇಳು, ಹೋಗು. ಹಾ, ಹೇಳು. ಕಣ್ ಮುಚ್ಕೊಂಡು ಹೇಳು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಸರಿಗಮಪಕ್ಕೆ ಇವಳ ಸೆಲೆಕ್ಟ್ ಆಗಿ ವಿನ್ ಆಗೋದು ಅಲ್ಲ ಅಲ್ವಾ? ಹೋಗ್ತೀಯ ಸರಿಗಮಪಕ್ಕೆ? ಮತ್ ಕರೆಕ್ಟಾಗಿ ಒಂದ್ ಸಾಂಗ್ ಹೇಳು. ಸಾಕ್ ಸಾಕ್ ಸಾಕ್, ಎಲ್ಲರೂ ಓಡೋಗ್ಬಿಡ್ತಾರೆ, ಓಡೋಗ್ಬಿಡ್ತಾರೆ ಎಲ್ಲರೂ ಆ ಥರ ಹೇಳಿದ್ರೆ. ಹಾ, ಹೇಳಪ್ಪ, ಒಂದ್ ಸಾಂಗ್ ಹೇಳ್ತಾಳೆ ಇವಾಗ, ಹೇಳು.
ಮುದ್ದು ಮುದ್ದು.
ಹಾ. ಏಯ್ ಏಯ್, ಓಡೋಗ್ಬಿಡ್ತಾರೆ ಕಣೆ ಅವರು. ಎಲ್ಲರೂ ನೋಡೋದ್ರೆಲ್ಲ ಓಡೋಗ್ಬಿಡ್ತಾರೆ.